ಕಾರ್ಯಕ್ರಮದ ಕೊನೆಯ
ಈಚೆ ಕಡೆ ಕರಿ ನಿಮ್ಮ ಸಾಹೇಬ್ರಿಗೆ
ಎಲ್ಲ ಗುರು ಹಿರಿಯರು
ಸರಿ ಕಡೆ.
ಈಚೆ ಕಡೆ ಬಾ ಅಂತೇಳಿ ಇಲ್ಲಿ ಕುಂದ್ರಕ್.
ಶಾಂತರಾಗಿ ಕುಳಿತುಕೊಂಡು ಕೇಳ್ತಾ ಇದ್ದೀರಿ ಅಂತಂದ್ರೆ ಇದು ನಮ್ಮ ಜೀವನದಲ್ಲೇ ಮೊದಲ ಬಾರಿ ನೋಡ್ತಾ ಇದ್ದೇವೆ. ಹಾಗಾಗಿ ನೀವು ಎಷ್ಟು ಭಕ್ತಿವಂತರು, ಎಷ್ಟು ಪೂಜ್ಯವಂತರು, ಸ್ವಾಮೀಜಿಗಳಿಗೆ ಎಷ್ಟು ಗೌರವ ಕೊಡ್ತಾ ಇದ್ದೀರಿ ಅನ್ನೋದನ್ನ ಇವತ್ತು ನಾವು ನೋಡ್ತಾ ಇದ್ದೇವೆ. ಎಲ್ಲ ತಾಯಂದಿರುಗಳೇ, ಎಲ್ಲ ತಂದೆಯರುಗಳೇ, ಎಲ್ಲ ಪೂಜ್ಯರೇ, ಚಕ್ರವರ್ತಿ ದಾನೇಶ್ವರ ಸ್ವಾಮೀಜಿಗಳು
ರಮೇಶ್ ಪ್ರಕಾಶ್ ಫೋನ್ ತೆಗಿಯೋದು.
ಅವರು ಮಾಡಿರ್ತಕ್ಕಂಥ ಮಹತ್ತರವಾದ ಕಾರ್ಯಕ್ರಮ ಕಾರ್ಯಕ್ರಮ ಕೊನೆ ತನಕ ಇದ್ರೂ ಕೂಡ ನೀವು ಕೂತಿದ್ದೀರಂದ್ರೆ ಇದು ಚಕ್ರವರ್ತಿ ದಾನೇಶ್ವರ ಸ್ವಾಮೀಜಿಗಳು ಮಾಡಿರ್ತಕ್ಕಂಥ
ತೆಗೀರಿ ಪಡೆದು. ನಾವು ಟಿಕೆಟ್ ಕೊಟ್ಟಿದ್ದು ನಾನೇ ಟಿಕೆಟ್ ಕೊಟ್ಟಿದ್ದು ಅವನಿಗೆ. ಅದು ಒಂದು ಖುಷಿ.
ಕೈ ತಪ್ಪ.
ಕೆಲಸ ಅಂತ ನಾನು ಹೇಳ್ತಾ ಇದ್ದೀನಿ.
ಬರ್ರಿ ಕಡೆ ಬರ್ರಿ.